ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಾಂ.
ಸರ್, Sonalika ಒಂದು ಟ್ರ್ಯಾಕ್ಟರ್ ಕಳ್ಸ್ಕೊಟ್ಟಿದ್ರಲ್ಲ?
Sonalika ರೀ, ಹ್ಞೂ ರೀ, ನಮ್ದು ರೀ.
ಮಾಡಲ್ ಎಷ್ಟು ಇದೆ?
ಮಾಡಲ್ 12 ರೀ ಅದು.
12.
ಹ್ಞೂ ರೀ.
ಓನರ್ ಎಷ್ಟಾಗಿದ್ದಾರೆ?
ಏನು ರೀ?
ಓನರ್ ಎಷ್ಟಾಗಿದ್ದಾರೆ ಗಾಡಿ?
ಓನರ ಅದು ಪೇಪರ್ ಇಲ್ಲ ರೀ ಸರ್ ಅದಕ್ಕೆ.
ಪೇಪರ್ ಇಲ್ಲ?
ಹ್ಞೂ ರೀ.
ಇನ್ಸೂರೆನ್ಸ್ ಹತ್ರ ಏನಿಲ್ವಾ ಗಾಡಿಯಲ್ಲಿ?
ಏನಿಲ್ಲ ರೀ.
ಇನ್ಸೂರೆನ್ಸ್ ಪೇಪರ್ ಏನಿಲ್ಲ?
ಏನಿಲ್ಲ ಬಿಡಿರಿ, ಅಷ್ಟು ಇಲ್ಲ ರೀ, ಅವು ಪೇಪರ್ಸ್ ತಂದೇ ಇಲ್ಲ ರೀ ನಾವು.
ಎಷ್ಟು HP ಗಾಡಿ ಇದು?
ಅದು 20 HP ರೀ ಅದು.
20 HPನ?
ಹ್ಞೂ ರೀ.
ಟೈರ್ ಕಂಡೀಷನ್ ಅಣ್ಣ?
ಏನು ರೀ?
ಟೈರ್ ಬರಲ್ವ ಇದಕ್ಕೆ, ದೊಡ್ಡ ಟೈರು?
ಹಾಂ, ಟಯರ್ ಗೀರ್ ಎಲ್ಲ ಚಲೋ ಅದಾವೆ ರೀ. ಎರಡು ಕಡ್ಡಿ ಗಾಲಿ ಅದಾವೆ ರೀ, ಎರಡು ಹವಾದ ಗಾಲಿ ಅದಾವೆ ರೀ.
ಇಂಜಿನು ಮತ್ತೆ ಏನು ಕೊಡ್ತೀರಾ ಜೊತೆಗೆ?
ಇಂಜನ್ ಒಂದೇ ರೀ.
ಇಂಜಿನ್ ಒಂದೇನಾ?
ಹ್ಞೂ ರೀ.
ಲೊಕೇಶನ್ ಎಲ್ಲಿ ಗಾಡಿ ಇರೋದು?
ನರ್ಗುಂದ ರೀ.
ನರಗುಂದ?
ಹ್ಞೂ ರೀ.
ಅಲ್ಲಿ ಲೋಕಲ?
ಹ್ಞೂ ರೀ.
ಎಷ್ಟು ಹೇಳ್ತೀರಾ ರೇಟ್ ಈ ಗಾಡಿಗೆ?
1.60 ಹೇಳ್ತೇವೆ ನೋಡಿರಿ.
1.60?
ಹ್ಞೂ ರೀ.
ಫೈನಲ್ ಎಷ್ಟು ಕೊಡ್ತೀರಾ ಇದು?
ಫೈನಲ್ 1.50 ರೀ.
ಒಂದೂವರೆಗೆ ಕೊಡ್ತೀರಾ?
ಹ್ಞೂ ರೀ.
2012 ಮಾಡಲು?
ಹ್ಞೂ ರೀ, 12 ಮಾಡಲ್ ರೀ.
ಲೊಕೇಶನ್ ಎಲ್ಲಾದ್ರೆ ಗಾಡಿ ಇರೋದು?
ನರ್ಗುಂದ ರೀ.
ನರಗುಂದ.
ಹ್ಞೂ ರೀ.
ಓಕೆ ಓಕೆ, ನಮ್ಮ ಕಡೆಯಿಂದ ಬಂದರೆ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ.
ಹ್ಞೂ ಹ್ಞೂ ಹ್ಞೂ.
Thank you.
Thank you.